ಅವರಿಗೆ ಬರೇ ವೋಟ್ ಬ್ಯಾಂಕ್ ಬೇಕಾಗಿದೆ ಅವರು ಸಾಲ ನಿಯಮಗಳು ಎಲ್ಲರಲ್ಲಿಯೂ ಒಂದು ಕಾಮನ್ ಸಮವಸ್ತ್ರ ಬೇಕನ್ನುವಂಥದ್ದು ಒಂದು ಶಿಕ್ಷಣ ನೀತಿ ಕೇವಲ ಸಿದ್ದರಾಮಯ್ಯನವರು ಒಂದು ವರ್ಗವನ್ನು ತೃಷ್ಟೀಕರಣ ಮಾಡಲಿಕ್ಕೆ ಮತ್ತು ಅವ್ರಷ್ಟೇ ಮುಂದೆ ಲೋಕಸಭಾ ಎಲೆಕ್ಷನ್ದಾಗ ಓಟ್ ಹಾಕ್ತಾರಂಗೆ ಮಾಡ್ತಾ ಇದ್ದಾರೆ ಏನಾಗ್ತದೆ ಏನಾಗ್ತದಂದ್ರೆ ಅವ್ರು ಅಷ್ಟೇ ಓಟ್ ಬರ್ತವು ಸಮಸ್ತ ಈ ದೇಶದಲ್ಲಿರುವಂಥ ಹಿಂದೂಗಳೇ ಯಾರೂ ಅವ್ರಿಗೆ ಓಟ್ ಹಾಕೋದಲ್ಲ ಉದ್ದಾಟತನ ಅವ್ರು ಅತಿ ಅತಿರೇಕ ಬಹುಶಃ ಟಿಪ್ಪು ಸುಲ್ತಾನ್ ಅಂತ ಎರಡನೇ ಅವತಾರನೇ ನಮ್ಮ ಸಿದ್ದರಾಮಯ್ಯನವರು ಸೆಕೆಂಡ್ ಇದು ಅವ್ರ ಅವತಾರೇ ತಾಳ್ದಂಗೆ ಆಗೈತಿ ಟಿಪ್ಪು ಪಾರ್ಟ್ ಟು ಯು ಪಿ ಎ ಒನ್ ಯು ಪಿ ಎ ಟು ಅತ್ತಿದ್ವಲ್ಲ ಹಂಗೆ ಟಿಪ್ಪು ಪಾಯಿ ಟು ಅಂದರೆ ನಮ್ಮ ಸಿದ್ದರಾಮಯ್ಯ ಅವರು ಅತಿ ಮಾಡ್ಲಾಕತ್ತಾರೆ ಅಂದರೆ ಅಂತ್ಯಕಾಲ ಬಂದೈತತ್ತಲೆಕ್ಷನ್ ಅದೇ ಇದೇ ತುಷ್ಟೀಕರಣ ಮಾಡಿ ನಮ್ಮ ದೇಶ ಹಾಳಾಗಿತ್ತು ಇಷ್ಟು ವರ್ಷ ನಮ್ಮ ದೇಶದ ಜನರಿಗೆ ನ್ಯಾಯ ಸಿಕ್ಕಿರಲಿಲ್ಲ ಸಮಾನ ನಾಗರಿಕ ಸಂಹಿತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ದೇ ಮತ್ತೆ ನಮ್ಮ ಸರ್ಕಾರ ಬರ್ತಂದರೆ ಬಂದೇ ಬರ್ತದೆ ನಾವು ಎಲ್ಲ ದೇಶದಲ್ಲಿರೋ ಎಲ್ಲ ನಾಗರಿಕರಿಗೂ ಒಂದೇ ಕಾನೂನು ಜಾರಿ ಮಾಡ್ತೀವಿ ಏಕ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅದು ನಿಶ್ಚಿತವಾಗಿಯೂ ನನಗೆ ವಿಶ್ವಾಸ ಇದೆ ಮುಂದಿನ ಅಧಿವೇಶನದಲ್ಲಿ ಪಾಸಾದ್ರೂ ಆಶ್ಚರ್ಯ ಅದ ಹೋರಾಟ ನೋಡೋಣ ನಮ್ಮ ಜೋಡೆತ್ತುಗಳು ಏನು ನಿರ್ಣಯ ಮಾಡ್ತಾರೆ ನಮ್ಮ ಜೋಡೆತ್ತುಗಳು ಅದಾವಲ್ಲ ಕರ್ನಾಟಕದಲ್ಲಿ ಅವ್ರು ಯಾವ್ದು ಹೋರಾಟ ಮಾಡ್ತಾರೆ ಡಿ ಕೆ ಶಿವಕುಮಾರ್ ಕೇಸ್ನಾಗಂತೂ ಎಸ್ನಾಗಂತರೂ ಏನೋ ಹೋರಾಟ ಮಾಡಲಿ ಉಗ್ರ ಹೋರಾಟ ಹೇಳಿದ್ರು ಮಾಡಲಿಲ್ಲ ಈಗ ಮತ್ತೇನು ಉಗ್ರ ಹೋರಾಟ ಮಾಡ್ತಾರ ನೋಡ್ಬೇಕಟ್ಟೆ